ಅಮ್ಮ, ಇವತ್ತೇನು ಸ್ಪೆಷಲ್ ಅಡುಗೆ?
ಏನಮ್ಮ? ಇವತ್ತು ಗೋಬಿ ಮಂಚೂರಿ ಮಾಡ್ತೀವಿ.
ಓ, ಸ್ನ್ಯಾಕ್ಸ್ಗೆ.
ಹ್ಞೂ ಹ್ಞೂ
ಓಕೆ, ಏನೆಲ್ಲ ಬೇಕು ಅದಕ್ಕೆ?
ಕಾರ್ನ್ಫ್ಲವರ್, ಮೈದಾ ಹಿಟ್ಟು, ಖಾರ ಪುಡಿ, ಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹಾಂ, ಓಕೆ, ಹಾಂ ಹಾಂ,
ಖಾರ ಪುಡಿ
ಹ್ಞೂ,
ಎಲ್ಲ ಹಾಕೋದು ಅದಕ್ಕೆ.
ಸರಿ ಅಮ್ಮ, ಶುರು ಮಾಡೋದಾ?
ಮಾಡೋಣ.
ಹ್ಞೂ. ಹಾಂ ಹಾಂ,
ಉಪ್ಪು ಹಾಕಿ ತೊಳೆದಿಟ್ಟಿರೋ ಗೋಬಿ,
ಓಕೆ. ಇದಕ್ಕೆ ನೀವು ಏನು ಹಾಕ್ಕೊಂಡ್ರಿ ಈಗ?
ಈ ಖಾರ ಪುಡಿ.
ಓ, ಖಾರದ ಪುಡಿ ಹಾಕಿರೋದಾ?
ಹ್ಞೂ
ಹಾಂ
ಈಗ ಕಾರ್ನ್ಫ್ಲವರ್
ಹಾಂ, ಓಕೆ.
ಎಷ್ಟು ಹಾಕ್ಬೇಕು?
ಹ್ಞೂ, ಅಳತೆಗೆ ತಗೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀರಾ ಅಷ್ಟೇ ತಾನೇ ಅಮ್ಮ?
ಹಾಂ, ಅಷ್ಟೇ.
ಹಾಂ, ಸರಿ.
ಮೈದಾ
ಹಾಂ, ಇದೆಲ್ಲ ಒಂಥರ
ಅಂದಾಜಿನ ಮೇಲೆ ಹಾಕ್ತೀನಿ. ಹ್ಞೂ
ಇದನ್ನೆಲ್ಲ ಹಾಕಿ ಏನು ಮಾಡಬೇಕಮ್ಮ? ಕಳಸಿ ಇಡ್ಬೇಕು ಅಷ್ಟೇ ನಾರ್ಮಲ್ ಆಗಿ.
ಹ್ಞೂ ಒಂದು ಒಂದು ಸ್ವಲ್ಪ ಕಲ ಕಲಸಿಡ್ಬೇಕು.
ಹ್ಞೂ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಬೇಕಮ್ಮ?
ಹಾಕಿ ನಾನು ಉಪ್ಪು ಇಲ್ಲ.
ಇನ್ನೂ ಹಾಕಿಲ್ಲ.
ಹ್ಞೂ ಉಪ್ಪು ಹಾಕ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ
ಎಷ್ಟು ಬೇಕು ಹಾಕ್ತೀವಿ.
ಹ್ಞೂ. ಇದು ನೀವು ಬರೀ ಇದು ಫ್ರೈ ಮಾಡಿ ಇಟ್ಕೊಳ್ತಾ ಇರೋದು, ಅಂದರೆ ರೇ ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇರೋದಾ?
ಫ್ರೈ ಮಾಡಿಕೊಂಡು ಮಾಡ್ಕೊಂಡು.
ಹಾಂ, ಅದು ಮತ್ತೆ ಇದೇನಾಗ್ತದೆ?
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಜೀರಿಗೆ.
ಹಾಂ, ಓಕೆ. ಹ್ಞೂ, ಬರೀ ಜೀರಿಗೆ ಎಲ್ಲ ಸೇರ್ಸಿ ಹಾಕಿದ್ದೀರಾ ಅದಕ್ಕೆ?
ಹ್ಞೂ ಹ್ಞೂ
ಹ್ಞೂ
ಮತ್ತಲ್ಲ ಇಷ್ಟ.
ಹ್ಞೂ
ಈಗ ಪೇಸ್ಟ್ ಮಾಡ್ಕೊಳೋಣ.
ಹ್ಞೂ.
ಇಷ್ಟ ಸಾಕಲ್ಲ
ಇದು ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ ಕಟ್ ಮಾಡಿರೋದು.
ಅದು ಗೋಬಿಗೆ. ಹ್ಞೂ
ಕಲರ್ಗಾಗಿ ಕೇಸರಿ ಬಣ್ಣ. ಹ್ಞೂ,
ಹ್ಞೂ
ಈಗೇನು ಮಾಡ್ತಿದ್ದೀರಮ್ಮ?
ಇದನ್ನ ನೀರು ತುಂಬ ಕೊಡ್ದು ಕಲಸಿ ಇಟ್ಕೊಳೋದು ಕರಿಯಾಕ.
ಹಾಂ,
ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಕರಿಯೋದು ಇದನ್ನು.
ಹಾಂ ಸರಿ. ಹ್ಞೂ ಹ್ಞೂ
ಅಯ್ಯೋ, ಈ ಕಲರ್ ಆತು.
ಹ್ಞೂ. ಈಗೇನು ಮಾಡಬೇಕಮ್ಮ? ಇದು ಎಷ್ಟೊತ್ತು ಇದಾಗಬೇಕು? ಫಿಫ್ಟೀನ್ ಮಿನಿಟ್ಸಾ ಟ್ವೆಂಟಿ ಮಿನಿಟ್ಸ್ ಆಯಿತು?
ಇದು ಇಪ್ಪತ್ತು ನಿಮಿಷ ಬೇಕು.
ಹಾಂ, ಈ ಇಪ್ಪತ್ತು ನಿಮಿಷ ಬೇಕಾ?
ಹಾಂ
ಈಗ ಅಷ್ಟೊತ್ತಿಗೆ ನೀವು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀರಾ?
ಹಾಂ
ಅಷ್ಟರಲ್ಲಿ ಟ್ವೆಂಟಿ ಮಿನಿಟ್ಸ್ ಇದನ್ನು ಇದಾಗಲಿಕ್ಕೆ ನೆನಿಲಿಕ್ಕೆ ಬಿಟ್ಟಿದ್ದಾರೆ. ಇದಿನ್ನೂ ಫಿಫ್ಟೀನ್ ಮಿನಿಟ್ಸ್ ಆಗೋಷ್ಟೊತ್ತಿಗೆ ಟೈಮ್ ಹಿಡಿಯುತ್ತೆ. ಇದಕ್ಕೆ ಮುಂಚೆ ಏನಾದರೂ ನೀವು ಟಿಪ್ಸ್ ಏನಾದರೂ ಕೊಡ್ತೀರಾ?
ಕೊಡ್ತೇನೆ.
ಹಾಂ.
ಬೆಟ್ಟದ ನೆಲ್ಲಿಕಾಯಿ ತಂದು ಅದನ್ನು ಚಂದಾಗ ತೊಳೆದು ಕಟ್ ಮಾಡಿ ಮೊಸರು, ಇಂಗು, ಉಪ್ಪು ಒಂದಿನ ರಾತ್ರಿ ಕಲಸಿ ಇಟ್ಬೇಕು.
ಹ್ಞೂ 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 ಹ್ಞೂ
ಮರುದಿನ ಮುಂಜಾನೆ ಮೇಲೆ ಒಣಾಕ್ಬೇಕು.
ಹ್ಞೂ
ಅದು ಒಂದು ವಾರ ಬೇಕು ಒಣಾಕಕ್ಕೆ. ಗ್ಯಾಸ್ಟ್ರಿಕ್ಕಿಗೆ ಭಾರಿ ಚೆನ್ನಾಗಾಕತಿ.
ಹಾಂ ಹ್ಞೂ. ಅಂದರೆ ಇವ ಇವಾಗಿನ ಜನ್ರೇಷನ್ಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಆ ರೀಸನ್ಗೆ.
ತುಂಬ ಗ್ಯಾಸ್ಟ್ರಿಕ್. ಹಾಂ ಹಾಂ ಹ್ಞೂ ಚೆನ್ನಾಗಾಕತಿ.
ಹ್ಞೂ.
ನಾವು ಅದನ್ನು ಉಪಯೋಗ, ನಮ್ಗೆ ಗ್ಯಾಸ್ ಕಡಿಮೆ ಆಗೈತಿ.
ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ ಕಲರಾಗಿ ನೋಡೋದಕ್ಕೆ. ಇದು ಫುಲ್ಲು ಡೀಪ್ ಫ್ರೈ ಮಾಡಿ ಆಮೇಲೆ ಇದನ್ನ ತೆಗ್ದು ಸೈಡ್ಗೆ ಇಟ್ಟು ಆಮೇಲೆ ಗೊಜ್ಜು ಥರ ಮಾಡ್ತೀರಾ?
ಗೊಜ್ಜು ಮಾಡಿ. ಹ್ಞೂ.
ಹಾಂ. ಇದು ಒಂದು ರೌಂಡ್ ಇದಾಗಿದೆಯಮ್ಮ, ಇಲ್ಲಾಂದರೆ ಇನ್ನೂ ಬೇಯಬೇಕಾ?
ಇಲ್ಲ ಇಲ್ಲ, ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನೊಂದು ಐದು ನಿಮಿಷ ಅದಕ್ಕೆ.
ಒಂದು ಸ್ವಲ್ಪ. ಹ್ಞೂ.
ಗೋಬಿ ಮಾಡೋದು ತುಂಬ ದೊಡ್ಡ ಪ್ರಾಸೆಸ್ಸು, ಜಾಸ್ತಿ ಕೆಲಸ ಇರುತ್ತೆ ಅಂತ. ಒಂದು ಸೆಟ್ ಆಲ್ರೆಡಿ ಕರ್ದಿಟ್ಟಿರೋದು, ಈಗ ಮತ್ತೆ ಇನ್ನೊಂದು ಸಲ ಇದು ಮಾಡಿಟ್ಟಿದ್ದೀವಿ.
ಉಪ್ಪು ಕಡಿಮೆ ಆಗೈತಿ.
ಹ್ಞೂ ಹ್ಞೂ ಒಬ್ಬಟ್ಟಾಗ ಆ್ಯಕ್ಚುಲಿ ಇದು ಫ್ರೈ ಮಾಡೋದೇ ಲಾಂಗ್ ಪ್ರಾಸೆಸ್ಸು.
ಹ್ಞೂ
ನಾವು ಹೆಂಗೆ ಫ್ರೈ ಮಾಡ್ಕೋತೀವಿ ಅದ್ರ ಮೇಲೆ ಟೇಸ್ಟು ಡಿಪೆಂಡ್ ಆಗಿರುತ್ತಂತೆ. ಇದನ್ನು ಮಾಡಿ ಒಂದು ಹತ್ತು ನಿಮಿಷ ಬಿಡಬೇಕಾ, ಇಲ್ಲಾಂದರೆ ನಾವು ಟ್ರಾ ಡೈರೆಕ್ಟಾಗಿ ಗ್ರೇವಿ ಮಾಡ್ಬೋದಾ ಅಮ್ಮ?
ಗ್ರೇವಿ ಇದನ್ನು ಇದನ್ನ ಕರೆದು ಗ್ರೇವಿ ಮಾಡ್ಬೇಕು, ಕಲಸಿ ಬಿಡ್ಬೇಕು.
ಹ್ಞೂ ಹ್ಞೂ ಹಾಂ, ಇದಕ್ಕೆ ನೀವೇನು ಬೇರೆ ಆಚೆಗಡೆಯಿಂದ ತಂದಿದ್ದ ಮಸಾಲ ಏನೂ ಹಾಕ್ತಾಯಿಲ್ಲ
ಏನೂ ಹಾಕ್ತಿಲ್ಲ, ಮನ್ಯಾಂದಷ್ಟ.
ಇದು?
ಮನ್ಯಾನ ಸಾಂಬಾರು ಪುಡಿ ಹಾಕ್ತೀವಿ ನಾವು.
ಹಾಂ
ಮನ್ಯಾಗ ಸಾರಿಗೆ ಪಲ್ಯಕ್ಕೆ ಹಾಕ್ತೀವಲ್ಲ, ಆ ಸಾಂಬಾರು ಪುಡಿ ಹಾಕ್ತೀವಿ.
ಹಾಂ ಹಾಂ ಹ್ಞೂ ಗ್ರೇವಿಗೆ ಇನ್ನೂ ಏನೇನು ಬೇಕೋ, ಏನೇನು ಹಾಕ್ತೀರಾ ಅಮ್ಮ?
ಹಸೆ ಖಾರ ಹಸೆ ಖಾರದ ಪೇಸ್ಟು, ಹ್ಞೂ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಹಾಕೈತೆ ಅದ್ರಾಗ, ಟಮಾಟಿ, ಕರಿಬೇವು, ಕೊತ್ತಂಬರಿ ಸೊಪ್ಪು,
ಈಗ ಹಾಂ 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 ಓಕೆ ಹಾಂ ಹಾಂ
ಮೆಂತೆ, ಇದು ಟಮಾಟಿ, ಉಳ್ಳಾಗಡ್ಡಿ, ಮನ್ಯಾಗ ಮಾಡಿದ ಸಾಂಬಾರು ಪುಡಿ,
ಓಕೆ, ಉಳ್ಳಾಗಡ್ಡಿ ಒಂದು. ಹಾಂ, ಈಗ ಏನು ಹಾಕಿದ್ರಿ? ಜೀರಿಗೆ ಸಾಸಿವೆ.
ಜೀರಿಗೆ ಸಾಸಿವೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಹಾಂ ಹ್ಞೂ
ಕರಿಬೇವಿನ ಸೊಪ್ಪು,
ಹಾಂ
ಈರುಳ್ಳಿ,
ಹಾಂ
ಹಸಿ ಮೆಣಸಿನ್ಕಾಯಿ ಪೇಸ್ಟು, ಟೊಮಾಟಿ, ಕೊತ್ತಂಬರಿ,
ಹ್ಞೂ ಹ್ಞೂ
ಅರ್ಶಿನ ಪುಡಿ,
ಹ್ಞೂ
ಖಾರ ಪುಡಿ, ಉಪ್ಪು, ಸಕ್ಕರೆ,
ಹ್ಞೂ. ಸಕ್ಕರೆ ನೀವು ಯಾಕೆ ಉಪಯೋಗಿಸ್ತೀರಾ?
ಹುಳಿ ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ತೀನಿ, ಅದಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಕೊಡುತ್ತೆ ಹಾಕಿದ್ರೆ, ಸಕ್ಕರೆ ಹಾಕಿದ್ರೆ.
ಹಾಂ ಹಾಂ ಹಾಂ. ಅಂದರೆ ಟೊಮೆಟೊ ಕೊಚ್ ಕೆಚಪ್ಪು ಆ ಥರ ಎಲ್ಲ ಯೂಸ್ ಮಾಡೋ ಬದಲಾಗಿ ನೀವು ಈ ಥರ.
ಹಾಂ ಹಾಂ ಮಾಡೋ ಬದಲಿ ಇದು.
ಹಾಂ
ಹ್ಞೂ ಇದು ಮನೆಯಲ್ಲಿ ಮಾಡಿದ್ದು ಸಾಂಬಾರು ಪುಡಿ.
ಹಾಂ. ಆಲ್ರೆಡಿ ಘಮ ಘಮ ಅಂತ ಹೊಡಿತಾ ಇದೆ ಗೋಬಿದು. ಇದಕ್ಕೆ ನೀವು ಎಣ್ಣೆ ಕಡಿಮೆನೇ ಯೂಸ್ ಮಾಡಿದ್ದೀರಾ ಅಮ್ಮ?
ಹ್ಞೂ, ಇದ್ರಾಗ ಐತಿ ಗೋಬಿಯಾಗ ಉಳ್ದಿರ್ತೈತಲ್ಲ ಒಂದು ಸ್ವಲ್ಪ ಸೀರೆ ಬಾಯಾಗ ಎಣ್ಣೆ ಎಣ್ಣೆ ಆಕೈತೆ ಅಂದು.
ಹಾಂ ಹಾಂ. ಆಲ್ರೆಡಿ ಗ್ರೇವಿ ಗ್ರೇವಿ ಶುರು ಆಯಿತು.
ಹ್ಞೂ,
ಹ್ಞೂ. ಲಿಂಬೆಹಣ್ಣು, ಟೊಮೆಟೊ ಹಣ್ಣು ಹಾಕಿದ್ದೀರಾ, ಬಟ್ ಅದ್ರ ಜೊತೆಗೆ ನಿಂಬೆಹಣ್ಣು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಕೊಡುತ್ತೆ ಅಂತನಾ?
ಲಿಂಬೆ ಹಣ್ಣು. ಹೌದು.
ಹ್ಞೂ ಹ್ಞೂ. ಈಗ ಇದನ್ನು ಪೂರ್ತಿ ಹಾಕ್ತೀರಾ ಅಮ್ಮ?
ಹ್ಞೂ, ಎಣ್ಣೆ ನೋಡಿ,
ಹಾಂ. ಈಗ ಇದನ್ನು ಜಸ್ಟ್ ಕಳಿಸ್ಕೊಂಡ್ರೆ ಗೋಬಿ ರೆಡಿ.
ರೆಡಿ.
ಹಾಂ. ಇದು ಒಳ್ಳೆ ಅಂಗಡಿಗಿಂತ ಚೆನ್ನಾಗೇ ಇದೆ. ಅವರು ಮಸಾಲ ಗಿಸಾಲ ಎಲ್ಲ ಯೂಸ್ ಮಾಡ್ತಾರೆ, ಬರೀ ಮನೆಯದೇ ಮಸಾಲ ಯೂಸ್ ಮಾಡಿಕೊಂಡು ನಾವು ಗೋಬಿ ಚೆನ್ನಾಗಿ ಮಾಡ್ಬೋದು ಅಂತ. ಫೈನಲಿ ಗೋಬಿ ಅಂತೂ ರೆಡಿಯಾಗಿದೆ. ನೆಕ್ಸ್ಟು ಇದನ್ನು ಸರ್ವ್ ಮಾಡಿದಾಗ ನಾನು ಫೋಟೋ ಒಂದು ಹಾಕ್ತೀನಿ, ಸರ್ವ್ ಮಾಡಿದ ಪಿಕ್.
ಫೈನಲಿ ಗೋಬಿ ಸರ್ವ್ ಮಾಡಿದ್ಮೇಲೆ
ಇದನ್ನೊಂದು ಹಾಕ್ತೀನಿ ತಡಿ.
ಫೈನಲಿ ಗೋಬಿ ಡನ್. ಫೈನಲಿ ಗೋಬಿ ಮಾಡಿದಂತೂ ಆಯಿತು.
ಹ್ಞೂ.
ವಿಡಿಯೋನ ಲೈಕ್ ಮಾಡಿ,
ವಿಡಿಯೋನ ಲೈಕ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇದು ನಾನು ಮಾತಾಡ್ತಾ ಇರೋದು.
ಕ ಏನು ಇದು ನಾವು ಮಾಡಿರೋದು ನಮ್ಮ.
ಹೇಳು ನಿನ್ನ ಹೆಸರು. ಹ್ಞೂ.